ನಮಸ್ಕಾರ ಎಲ್ರಿಗೂ, ಆರಾಮದಿರಿ? ನಾ ಆರಾಮದೇ ನೋಡ್ರಿ. ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಯಾರಿಗೆ ಇಷ್ಟ ಆಗುತ್ತೆ ಅವ್ರಿಗೆ ಶೇರ್ ಮಾಡಿರಿ. ಈ ಹೊಸ ರೆಸಿಪಿ ಇದು. ಇದು ಪಲ್ಯ ನಾನು ಸಾಕಷ್ಟು ಸಲ ಮಾಡೀನಿ. ಈ ಕಾಯಿ ಯಾವ ಕಾಯಿ ಅಂತ ಗೊತ್ತಿಲ್ಲ, ಚೌಳಿಕಾಯಿ ಥರ. ಚೌಳಿಕಾಯಿ ಅಂದರೆ ಗೋರಿಕಾಯಿ ಅಂತಾರೆ ನೋಡ್ರಿ, ಚೌಳಿಕಾಯಿ ಥರ ಇರೋ ಈ ಪಲ್ಯ ಚೌಳಿಕಾಯಿ ಥರನೇ ಮಾಡ್ತೀನಿ. ಅಂದರೆ ಇದು ಹುರಿಯೋದಿಲ್ಲ, ಚೌಳಿಕಾಯಿ ಹುರ್ಕೊಂಡು ಮಾಡ್ತೀವಿ. ಈ ಪ ಈ ಕಾಯಿಯನ್ನು ಹುರಿಯಲ್ಲ, ಸೋಸ್ಕೋಬೇಕು. ಚೌಳಿಕಾಯಿ ಥರನೇ ಸೋಸ್ಕೊಳ್ಳೋದು ನೋಡಿರಿ. ಅಲಸಂದಿ ಕಾಳು ಥರ ಅದಾವ, ಅಂದ್ರೆ ಅಲಸಂದಿ ಕಾಯಿ ಅಲ್ಲ ಅನಿಸುತ್ತೆ ಇದು, ಗೊತ್ತಿಲ್ಲ ನನಗೆ. ಇದು ಚೌಳಿಕಾಯಿ ಥರನೇ ಇದು ಎಳೆನ, ಸೈಡಿಗಿರೋ ಎಳೆನ ಸೋಸ್ಕೋಬೇಕು. ಬೀನ್ಸ್ ಕೂಡ ಇದೇ ಥರನೇ ಸೋಸ್ಕೊಳ್ಳೋದು. ಈ ಏನು ಕಾಯಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಭಾಳ ಚಂದ ಆಗ್ತದೆ ರೀ ಪಲ್ಯ ಇದು, ರುಚಿ ಆಗ್ತದೆ. ನೀವು ಒಂದು ಸಲ ಮಾಡಿ ನೋಡಿರಿ. ನನಗೆ ಇಷ್ಟ ಆಗಿ ನಾನು ಎಷ್ಟೋ ಸಲ ಮಾಡಿದ್ದೀನಿ, ಹೆಸರೇ ಗೊತ್ತಿಲ್ಲ ನನಗೆ. ಎಲ್ಲ ಸೋಸ್ಕೋಬೇಕು, ನೀಟಾಗಿ ಸೋಸ್ಕೊಂಡು ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಕರಿಬೇವು, ಟೊಮೆಟೊ ಇಷ್ಟ ಆದರೆ ಹಾಕೋಬೋದು, ಹೆಚ್ಚಾಗಿ ಹಾ ಇದಕ್ಕೆ ಹಾಕಿಲ್ಲ ನಾನು. ಖಾರ ಉಪ್ಪು ಹಾಕ್ಕೊಂಡು ಇದು ಸೋಸ್ಕೊಂಡಿರೋದು ಸೋಸ್ಕೊಂಡು ಚಂದ ತೊಳ್ಕೊಬೇಕು. ತೊಳ್ಕೊಂಡು ಅದು ಬಾಣಲೆಯಲ್ಲೆಲ್ಲ ಮಿಕ್ಸ್ ಮಾಡಿಕೊಂಡು ಇದು ಪಲ್ಯ ಮಾಡಬೇಕು. ಇದಕ್ಕೆ ಶೇಂಗಿನ ಹಿಂಡಿ, ಶೇಂಗಿನ ಹಿಂಡಿ ಅಂದ್ರೆ ಶೇಂಗಾ ಹುರ್ಕೊಂಡು ಅದು ಪೌಡ್ರ್ ಮಾಡಿ ಇಟ್ಕೋಬೇಕು. ಆ ಪೌಡ್ರನ್ನ ಇದರಲ್ಲಿ ಸೇರಿಸ್ಕೋಬೇಕು. ಅಂದರೆ ಈ ಥರ ಟೇಸ್ಟ್ ಆಗುತ್ತೆ ನೋಡಿರಿ, ಸ್ವಲ್ಪ ರುಚಿ ಸಿಕ್ಕಾಪಟ್ಟೆ ರುಚಿ ಆಗ್ತದೆ. ಮತ್ತು ಇದು ಜೋಳದ ರೊಟ್ಟಿ ಜೊತೆ ಅಂತೂ ಭಾಳ ರುಚಿಯಾಗಿರ್ತದೆ ಪಲ್ಯ. ಒಳ್ಳೆ ಕಾಂಬಿನೇಷನ್. ಮಾಡ್ಕೊಂಡು ಒಂದು ಸಲ ತಿನ್ನಿರಿ, ಭಾಳ ಚಂದದ ಅದು ಪಲ್ಯ. ನಾನು ಎರಡು ಮೂರು ಸಲ ಮಾಡಿದ್ದೀನಿ, ಮಾಡಿ ತಿಂದಿದ್ದೀನಿ. ನೋಡಿರಿ, ನೀವು ಒಂದು ಸಲ ಮಾಡಿ ತಿನ್ನಿರಿ. ಅದು ಹೆಸ್ರು ಏನಂತ ನಾನು ಸ್ವಲ್ಪ ಕಮೆಂಟ್ ಮೂಲಕ ತಿಳಿಸ್ರಿ ಅಂತ ಹೇಳ್ತಾ, thank you so much ಎಲ್ರಿಗೂ ಧನ್ಯವಾದಗಳು. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.